ನಮಸ್ಕಾರ ವೀಕ್ಷಕರೇ, Mister Prime Minister, the nation wants to know, ಈಗಲಾದರೂ ದೇಶದ ಪ್ರಶ್ನೆಗೆ ಉತ್ತರಿಸುವಿರಾ? ಸಮಕಾಲೀನದ ಸರಣಿಗೆ ಮತ್ತೊಮ್ಮೆ ನಿಮಗೆ ಸ್ವಾಗತ. ಪ್ರಧಾನಿ ಮೋದಿಗಳೇ, ತಾವು ಎರಡು ಸಾವಿರದ ಹದಿನಾಲ್ಕಕ್ಕೆ ಅಧಿಕಾರಕ್ಕೆ ಬಂದಾಗ ಮತ್ತು ಅದಕ್ಕೆ ಮುಂಚೆ ಏನು ಸತತವಾಗಿ ಮೂರ್ನಾಲ್ಕು ವರ್ಷಗಳ ಕಾಲ ಪ್ರಧಾನಿಯಾಗುವುದಕ್ಕೆ ದೇಶಾದ್ಯಂತ ಪ್ರಚಾರ ಮಾಡಿದ್ರಿ. ಆಗ ಜನರಿಗೆ ಕೊಟ್ಟಂಥ ಪ್ರಧಾನವಾದಂಥ ಭರವಸೆಗಳಲ್ಲಿ ಅತಿ ಮುಖ್ಯವಾದದ್ದು, ಆಗ ಏನು ಕಾಂಗ್ರೆಸ್ ಸರ್ಕಾರ ಅಪಾರವಾದಂಥ ಭ್ರಷ್ಟಾಚಾರದಲ್ಲಿ ತೊಡಗಿತ್ತು ಅಂತ ತಾವು ಆಪಾದನೆ ಮಾಡಿದ್ರಿ. ಆ ಭ್ರಷ್ಟಾಚಾರ ಎಲ್ಲವನ್ನೂ ಕೂಡ ನಿಗ್ರಹ ಮಾಡಿ, ಎಲ್ಲ ಹಗರಣಗಳಿಗೂ ಕೂಡ ಕೊನೆ ಹಾಡಿ, ದೇಶದ ಸಂಪತ್ತಿನ ಮೇಲೆ ಮಾಲೀಕತ್ವವನ್ನು ಜನರಿಗೆ ವಾಪಸ್ ತಂದುಕೊಟ್ಟು, ಯಾರ್ಯಾರು ಕಾಂಗ್ರೆಸ್ ಕಾಲದ ಹಗರಣಕ್ಕೆ ಕಾರಣರಾಗಿದ್ದಾರೆ ಅವರೆಲ್ಲರನ್ನೂ ಕೂಡ ಜೈಲಿಗಟ್ತೀವಿ ಅಂತ ದೊಡ್ಡ ಭರವಸೆಯನ್ನು ಕೊಟ್ಟಿದ್ರು. ಇದರರ್ಥ ಕಾಂಗ್ರೆಸ್ ಭ್ರಷ್ಟಾಚಾರಿ ಅಲ್ಲ ಅಂತಲ್ಲ. ಆದರೆ ಕಳೆದ ಹತ್ತು ವರ್ಷಗಳ ತಮ್ಮ ಅವಧಿನಲ್ಲಿ ಭ್ರಷ್ಟಾಚಾರವನ್ನು ಮಾನದಂಡವಾಗಿ ಇಟ್ಕೊಂಡು ನೋಡೋದಾದರೆ ತಾವು ಎಷ್ಟು ಕಾಂಗ್ರೆಸ್ಗಿಂತ ಭಿನ್ನವಾಗಿದ್ದೀರಿ, ಅಥವಾ ಕಾಂಗ್ರೆಸ್ಗಿಂತ ಯು ಪಿ ಎ ಕಾಲಕ್ಕಿಂತ ಎರಡು ಪಟ್ಟು ಹೆಚ್ಚು ಪ್ರಮಾಣದ ಭ್ರಷ್ಟಾಚಾರವನ್ನು ಅತ್ಯಂತ ಶಾಸನಬದ್ಧವಾಗಿ ಮಾಡಿದ್ದೀರಿ ಎನ್ನುವಂಥದ್ದು ಇವತ್ತಿನ ಸಂಚಿಕೆಯಲ್ಲಿ ನಿಮ್ಮನ್ನು ನಾವು ಕೇಳಬೇಕಾಗಿರೋ ಪ್ರಶ್ನೆ. ಇನ್ಫ್ಯಾಕ್ಟ್ ಈ ಸದನದ ಕೊನೆಯ ಅಧಿವೇಶನದಲ್ಲಿ, ಬಜೆಟ್ ಅಧಿವೇಶನದಲ್ಲಿ ಹಣಕಾಸು ಮಂತ್ರಿ ನಿರ್ಮಲಾ ಸೀತಾರಾಮನ್ ಅವರು ಒಂದು ವೈಟ್ ಪೇಪರ್ನ ಮುಂದಿಟ್ಟರು. ಶ್ವೇತಪತ್ರ ಸಾಮಾನ್ಯವಾಗಿ ತಮ್ಮ ಸರ್ಕಾರ ಏನೇನು ಸಾಧನೆ ಮಾಡ್ತು, ದೇಶದ ಪರಿಸ್ಥಿತಿ ಹೇಗಿದೆ, ಪರಿಸ್ಥಿತಿ ಹೇಗಿತ್ತು, ನಾವು ಹೆಂಗೆ ಅದನ್ನು ಉದ್ಧಾರ ಮಾಡಿದ್ವಿ ಅನ್ನೋದನ್ನು ಎಲ್ಲ ಪಕ್ಷಗಳು ಮಾಡ್ತವೆ. ನಿಮ್ಮ ಪಕ್ಷ ಕೂಡ ಅದನ್ನೇ ಮಾಡುತ್ತೆ ಅಂತ ನಿರೀಕ್ಷೆ ಮಾಡಿದ್ವಿ. ಆದರೆ ತಾವು ಮಾಡಿದ್ದೇನಪ್ಪ ಅಂದರೆ, ತಮ್ಮ ಸರ್ಕಾರದ ಸಾಧನೆಗಳಿಗಿಂತ ಜಾಸ್ತಿ, ಕಳೆದ ಹತ್ತು ವರ್ಷದಲ್ಲಿ ನೀವೇನೇನು ಮಾಡಿದ್ರಿ ಅನ್ನೋದಕ್ಕಿಂತ ಜಾಸ್ತಿ, ಅದರ ಹಿಂದೆ ಕಳೆದ ಹತ್ತು ವರ್ಷದಲ್ಲಿ ಏನೆಲ್ಲ ದೇಶ ಅಧೋಗತಿಗೆ ಹೋಗಿ ಹೋಗ್ಬಿಟ್ಟಿತ್ತು, ಯಾವ ಸರ್ಕಾರವನ್ನ ಜನರು ಚುನಾವಣೆಯಿಂದ ಚುನಾವಣೆಯ ಮೂಲಕ ಕೆಳಗಿಳಿಸಿದ್ರು ಆ ಸರ್ಕಾರ ಕಳೆದ ಹತ್ತು ವರ್ಷದಲ್ಲಿ ಅಂದರೆ ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರ ತನಕ ಮಾಡಿದ್ದರ ಒಂದು ಪುರಾಣವನ್ನ ಕೊಟ್ಟಿದ್ದೀರಿ ಅದರಲ್ಲಿ. ಆದರೆ ಪ್ರಶ್ನೆ ಅಲ್ಲೂ ಕೂಡ ಕೇಳಬೇಕಾಗಿರೋದೇನಪ್ಪ ಅಂತಂದ್ರೆ, ಅಲ್ಲಿ ನೀವು ಭ್ರಷ್ಟಾಚಾರದ ಸರಣಿಯ ಪಟ್ಟಿಯನ್ನು ಕೊಟ್ಟಿದ್ದೀರಿ. ಟೂ ಜಿ ಹಗರಣ, ಸಿ ಎ ಜಿ ಹಗರಣ ಇತ್ಯಾದಿ ನೂರಾರು ಹಗರಣಗಳು. ವಿಷಯ ಏನಪ್ಪಾ ಅಂದ್ರೆ, ಮುಂದಿನ ಹತ್ತು ವರ್ಷದಲ್ಲಿ ನಿಮ್ಮ ಅಧಿಕಾರವೇ, ನಿಮ್ಮ ಪಕ್ಷವೇ ಅಧಿಕಾರಕ್ಕೆ ಬಂತು, ನಿರಂತರವಾಗಿ ನೀವೇ ಅಧಿಕಾರದಲ್ಲಿದ್ದೀರಿ. ಕಾಂಗ್ರೆಸ್ ಕಾಲದಲ್ಲಿ ಈ ಹಗರಣಗಳಿಗೆ ಕಾರಣರಾದವ್ರನ್ನ ಎಷ್ಟು ಜನರನ್ನ ಜೈಲ್ಗೆ ಹಾಕಿದ್ರಿ, ಎಷ್ಟು ಜನರಿಗೆ ಶಿಕ್ಷೆ ಕೊಡಿಸಿದ್ರಿ, ಎಷ್ಟು ಪ್ರಕರಣದಲ್ಲಿ ಚಾರ್ಜ್ ಶೀಟ್ ಹಾಕಿದ್ರಿ, ಎಷ್ಟು ಪ್ರಕರಣದಲ್ಲಿ ಅದು ಭ್ರಷ್ಟಾಚಾರವೇ ಅಲ್ಲ ಅಂತ ಸಾಬೀತಾಯಿತು? ಈ ಮಾಹಿತಿಯನ್ನ ನೀವು ಬಹಳ ದುರುದ್ದೇಶದಿಂದ ಮುಚ್ಚಿಟ್ಟಿ ಮುಚ್ಚಿಟ್ಟಿದ್ದೀರಿ. ಯಾಕಂದ್ರೆ ಉದಾಹರಣೆಗೆ ವಿನೋದ್ ರಾಯ್ ಅವರು ಸಿ ಎ ಜಿಯ ಮುಖ್ಯಸ್ಥರಾಗಿದ್ದಾಗ ಸಿ ಎ ಜಿ ಹಗರಣದಲ್ಲಿ, ಕಲ್ಲಿದ್ದಲು ಹಗರಣಗಳಲ್ಲಿ ಸಿಕ್ಕಾಪಟ್ಟೆ ನಷ್ಟ ಆಗಿದೆ ಅಂತ ಅಂದ್ಬಿಟ್ಟು ಏನು ಹೇಳಲಾಯಿತು, ಅದು ಅಷ್ಟು ಪ್ರಮಾಣದ ಲಂಚವನ್ನ ಕಾಂಗ್ರೆಸ್ ಪಡೆದು ಬಿಡ್ತು ಅಂತಲ್ಲ. ಏನು ಕಾಂಗ್ರೆಸ್ ಕಲ್ಲಿದ್ದಲಿನ ಮಾರಾಟದ ಬಗ್ಗೆ ಒಂದು ನೀತಿಯನ್ನು ಅನುಸರಿಸ್ತು, ಆ ನೀತಿ ಹಂಗೆ ಜಾರಿ ಆಗ್ಬಿಟ್ಟಿದ್ರೆ ಇಷ್ಟು ಪ್ರಮಾಣದ ನಷ್ಟ ಆಗ್ತಿತ್ತು ಭಾರತದ ಬೊಕ್ಕಸಕ್ಕೆ ಅಂತೇಳಿ. ಆದ್ರೆ ನೀವು ಅದನ್ನ ಇಷ್ಟು ಲೂಟಿನೇ ಮಾಡಿದ್ದಾರೆ ಅಂತ ಮಾಡಿದ್ರೆ ಅದರಲ್ಲೇನು ದೊಡ್ಡ ಅಪರಾಧವೇನಿಲ್ಲ. ಹಾಗಿದ್ರೆ ಅಷ್ಟು ಲೂಟಿ ಆಗ್ತಿತ್ತು. ಕಾಂಗ್ರೆಸ್ನವರು ಕೂಡ ಅಷ್ಟು ಬಗೆಯ ಈ ದೇಶವನ್ನ ಲೂಟಿ ಮಾಡಿರೋರಲ್ಲಿ ಒಬ್ರೇ. ನೀವೇನ್ ಭಿನ್ನ ಅನ್ನೋದು ಇವತ್ತಿನ ಪ್ರಶ್ನೆ. ಯಾಕಂತಂದ್ರೆ ಅದರಲ್ಲಿ ಹಲವಾರು ವಿಷಯಗಳಲ್ಲಿ ಚಾರ್ಜ್ ಶೀಟೇ ಹಾಕಿಲ್ಲ ನೀವು. ಟು ಜಿ ಪ್ರಕರಣ, ಟು ಜಿ ಪ್ರಕರಣ, ಸಿ ಎ ಜಿ ಪ್ರಕರಣ ಇತ್ಯಾದಿಗಳಲ್ಲಿ ಚಾರ್ಜ್ ಶೀಟೇ ಇಲ್ಲ, ಚಾರ್ಜ್ ಶೀಟ್ ಹಾಕಿಲ್ಲ. ಕೆಲವುದರಲ್ಲಿ ದೋಷಮುಕ್ತರಾಗಿ ಹೊರಗಡೆ ಬಂದಿದ್ದಾರೆ, ಕೇಸೇ ಇಲ್ಲ ಅಂತ ಹೇಳಿ. ಹಾಗಿದ್ದ ಮೇಲೆ ನೀವು ಸುಳ್ಳು ಅಪರಾಧ ಆಯಿತು ಅಂತಾದ್ರೂ ಕೂಡ ತಮ್ಮ ವೈಟ್ ಪೇಪರಲ್ಲಿ ತೋರಿಸ್ಕೋಬೇಕು. ಅವೆಲ್ಲ ಬಿಡಿ, ಅದೆಲ್ಲ ಪಕ್ಕಕ್ಕೆ ಸರಿಸಿದ್ರೆ ಯಾರ್ಯಾರು ದೊಡ್ಡ ಇವತ್ತು ನೀವೇನು ಪಟ್ಟಿ ಮಾಡ್ತೀರಿ ಭ್ರಷ್ಟಾಚಾರದ್ದು, ಆ ಭ್ರಷ್ಟಾಚಾರದ ಪ್ರಮುಖ ಸೂತ್ರಧಾರಿಗಳು ಯಾರಿದ್ದಾರೆ ಅವರೇ ಈಗ ನಿಮ್ಮ ಪಕ್ಷಕ್ಕೆ ಸೇರ್ಕೊಂಡಿದ್ದಾರೆ. ತೀರಾ ಇತ್ತೀಚಿನ ಉದಾಹರಣೆ, ನೀವು ಆ ವೈಟ್ ಪೇಪರ್ನಲ್ಲಿ ಭಾಗಶಃ ನಿಮ್ಮ ಯಾರು ಡ್ರಾಫ್ಟ್ ಮಾಡಿದ್ರು ಅವರ ಮರವಿನಿಂದ ಆಗಿರಬಹುದಾದಂಥ ಒಂದು ಸಂಗತಿ ಏನಪ್ಪಾ ಅಂದ್ರೆ, ಆದರ್ಶ ಹೌಸಿಂಗ್ ಕಾರ್ಪೊರೇಷನ್ ಹಗರಣವನ್ನು ಸೇರಿಸ್ತೀರಿ ನೀವು ಅದರಲ್ಲಿ. ಬಾಂಬೆಯ ಆದರ್ಶ ಹೌಸಿಂಗ್ ಕಾರ್ಪೊರೇಷನ್ ಹಗರಣದ, ಆದರ್ಶ ಅಪಾರ್ಟ್ಮೆಂಟ್ನ ಹಗರಣದ ಮೂಲ ಸೂತ್ರಧಾರಿ ಅಶೋಕ್ ಚವಾಣ್ ಅವರು. ಅಶೋಕ್ ಚವಾಣ್ ಅವರು ನೀವು ಶ್ವೇತಪತ್ರವನ್ನ ಜಾರಿ ಮಾಡಿದ ಒಂದು ವಾರದಲ್ಲಿ ನಿಮ್ಮ ಪಕ್ಷ ಸೇರ್ಕೊಂಡ್ರು. ತಾವು ಹೇಗೆ ಭಿನ್ನ? ನೀವು ಕೂಡ ಅದೇ ಹತ್ತಿಯಲ್ಲಿ ನೇಯ್ದ ನೂಲಲ್ವ? ಕಳೆದ ಹತ್ತು ವರ್ಷದಲ್ಲೇ ನೋಡೋಣ. ಪ್ರಾರಂಭದ ಮೊದಲ ಐದು ವರ್ಷಗಳಲ್ಲಿ ಪ್ರಾಯಶಃ ಇವತ್ತು ಜನರು ಅದನ್ನು ಮರ್ತಿರ್ಬೋದು, ಸಿ ಬಿ ಐ ಮತ್ತು ಆರ್ ಬಿ ಐ ವಹಿಸಿದಂಥ ಅಪಾರ ಮೌನದ ಕಾರಣಕ್ಕಾಗಿ ದೊಡ್ಡ ಮಟ್ಟದ ಹಲವಾರು ಹಗರಣಗಳು ನಡೆದು, ವಿಶೇಷವಾಗಿ ನಾನ್ ಬ್ಯಾಂಕಿಂಗ್ ಫೈನಾನ್ಸಿಂಗ್ ಕಾರ್ಪೊರೇಷನ್ ಅಂತ ಏನು ಹೇಳ್ತಾರೆ, ಬ್ಯಾಂಕ್ಗಳಲ್ಲ, ಈ ಬ್ಯಾಂಕ್ಗಳಿಂದನೇ ಸಾಲ ಇಸ್ಕೊಂಡು ಇನ್ಫ್ರಾಸ್ಟ್ರಕ್ಚರು ಇತ್ಯಾದಿ ಯೋಜನೆಗಳಿಗೆ ಹೆಚ್ಚಿನ ಬಡ್ಡಿನಲ್ಲಿ ಸಾಲ ಕೊಟ್ಟು ಆ ರೀತಿ ಪರೋಕ್ಷವಾಗಿ ದೇಶದ ಅಭಿವೃದ್ಧಿಗೆ ಅನುಕೂಲವಾಗ್ತವೆ ಅಂತೇಳಿ ಎನ್ ಬಿ ಎಫ್ ಸಿಗಳನ್ನು ಮಾಡುವುದಕ್ಕೆ ಆರ್ ಬಿ ಐ ಅನುಕೂಲ ಮಾಡಿಕೊಡುತ್ತೆ. ಆ ಎನ್ ಬಿ ಎಫ್ ಸಿಗೆ ಸಾಲ ಕೊಡೋದಕ್ಕೆ ಹಣ ಕೊಡುವಂಥದ್ದು ಎಲ್ ಐ ಸಿ ಆಗಿರ್ಬೋದು, ಹಣ ಈ ಥರ ಭಾರತದ ಜನರಿಂದಲೇ ಸಂಗ್ರಹಿಸಿದಂಥ ಕೊಡೋ ಹಣ ಕೊಡುವಂತಹ ಎಲ್ ಐ ಸಿ ಬ್ಯಾಂಕ್ಗಳು ಅಥವಾ ಬೇರೆ ಯಾವುದಾದ್ರೂ ವಿದೇಶಿ ಮೂಲಗಳು, ಸರ್ಕಾರಿ ಮೂಲಗಳೇ ಇರ್ತವೆ. ಹೀಗಾಗಿ ಅವರು ಸರಿಯಾದ ವಿಷ ಪ್ರಕ್ರಿಯೆಗಳನ್ನು ಅನುಸರಿಸಿ ಸರಿಯಾದ ಯೋಜನೆಗಳಿಗೆ ಸಾಲ ಕೊಟ್ಟು ಯಾರು ತಮ್ಮಲ್ಲಿ ಹಣ ಹೂಡಿದ್ದಾರೆ ಅವರಿಗೆ ಹಣ ವಾಪಸ್ ಕೊಡ್ತಿದ್ದಾರಾ ಅನ್ನುವಂಥದ್ದು ತುಂಬ ಮುಖ್ಯವಾಗಿತ್ತು. ವಿಶೇಷವಾಗಿ ಕೋಆಪರೇಟಿವ್ ಸೆಕ್ಟರಲ್ಲಿ, ನಾನ್ ಬ್ಯಾಂಕಿಂಗ್ ಫೈನಾನ್ಸಿಂಗ್ ಕಾರ್ಪೊರೇಷನ್ ಸೆಕ್ಟರಲ್ಲಿ ದೊಡ್ಡ ದೊಡ್ಡ ಹಗರಣಗಳಾದವು. ಅದರಲ್ಲಿ ಒಂದೆರಡು ತಮ್ಮ ವೀಕ್ಷಕರ ಗಮನಕ್ಕೆ ತರೋದಾದರೆ, Punjab Maharashtra cooperative society P M C bank ಹಗರಣ ಅಂತನ್ಬಿಟ್ಟು ಒಂದು ಅತಿ ದೊಡ್ಡ ಹಗರಣ ನಡೀತು ಎರಡು ಸಾವಿರದ ಹದಿನಾರು, ಹದಿನೇಳು, ಹದಿನೆಂಟರ ಕಾಲಘಟ್ಟದಲ್ಲಿ.
P M C ಹಗರಣ ಆಗ್ತಿದ್ದಂಗೆನೆ ಹೆಚ್ ಡಿ ಎಫ್ ಎಲ್ ಹಗರಣ. ಈ ಪಿ ಎಂ ಸಿ ಮತ್ತು ಎಚ್ ಡಿ ಎಫ್ ಎಲ್ ಅವಳಿ ಜವಳಿ, ಈ ಎರಡರ ಮಾಲೀಕರು ಕೂಡ, ಎರಡನ್ನೂ ನಡೆಸ್ತಿದ್ದವರು ಕೂಡ ಜನರ ಹತ್ರ ಕೋಆಪರೇಟಿವ್ ಸೊಸೈಟಿಗಳ ಸಿಕ್ಕಾಪಟ್ಟೆ ಕೋಟ್ಯಾಂತರ ರೂಪಾಯಿ ಸಾಲ ಇಸ್ಕೊಳ್ಳೋದು, ಆ ಸಾಲವನ್ನು ಅವರು H D F L F L ಕೊಡೋದು, ಹೌಸಿಂಗ್ ಡೆವಲಪ್ಮೆಂಟ್ ಸೊಸೈಟಿಗೆ ಅವ್ರು ಇವರು ಕೊಡುವಂಥದ್ದು. ಅದನ್ನ ಹಣ ಒದಗಿಸಿದಂಥ ಆರ್ ಬಿ ಐ ಹಣ ಇದ್ರ ಬಗ್ಗೆ ಮೇಲ್ವಿಚಾರಣೆ ಒದಗಿಸ್ಬೇ ನೋಡ್ಕೋಬೇಕಾಗಿದ್ದಂಥ ಆರ್ ಬಿ ಐಯು ನಿಗಾ ವಹಿಸಲಿಲ್ಲ. ಹಣ ಕೊಟ್ಟಂಥ ಬ್ಯಾಂಕ್ಗಳು ಕೂಡ ಮೌನ ಆಗಿದ್ವು. ಯಾಕಂತಂದ್ರೆ ಪಿ ಎಂ ಸಿಯ ಮತ್ತು ಎಚ್ ಡಿ ಎಫ್ ಎಲ್ ಇವೆರಡೂ ಸಂಸ್ಥೆಗಳ ಪ್ರಧಾನ ಮಾಲೀಕರಾರಿದ್ರು, ವಾರ್ವಾನಿ ಆಗಿರ್ಬೋದು, ಪಿ ಎಂ ಸಿಯ ಮುಖ್ಯಸ್ಥರಾಗಿರ್ಬೋದು, ಅವರು ಬಿ ಜೆ ಪಿಗೆ ಬಹಳ ಸಮೀಪವರ್ತಿಗಳಾಗಿದ್ದರು. ನಿಮಗೆ ಜ್ಞಾಪಕ ಇರ್ಬೋದು, ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಜನ ಷೇರುದಾರರು ಪಿ ಎಂ ಸಿನಲ್ಲಿ ಹಣ ಹೂಡಿಕೆ ಮಾಡಿದಂಥವ್ರು ಬಾಂಬೆನಲ್ಲಿ ದೊಡ್ಡ ಮಟ್ಟದಲ್ಲಿ ಧರಣಿ ಕೂತರು. ಆಗ ಅದು ಒಂದೊಂದಾಗಿ ಬಯಲಿಗೆ ಬಂತು. ಆಗ ಬಯಲಿಗೆ ಬಂದಂಥ ಆಘಾತಕಾರಿ ಸಂಗತಿ ಏನಪ್ಪಾ ಅಂತಂದ್ರೆ, ಖಾತೆಗಳೇ ಇಲ್ಲದೀರ ಸಾಲ ವಾಪಸ್ ಮಾಡಲಿಲ್ಲ ಅಂದ್ರೂ ಕೂಡ ಎಚ್ ಡಿ ಎಫ್ ಎಲ್ ಕಂಪನಿಗೆ, ಎಚ್ ಡಿ ಐ ಎಲ್ ಕಂಪನಿಗಳಿಗೆ ಪಿ ಎಂ ಸಿಯ ಮಾಲೀಕರು, ಆ ಕೋಆಪರೇಟಿವ್ ಸೊಸೈಟಿನ ನಿರ್ದೇಶಕರು ಸುಮಾರು ಒಂಬತ್ತು ಸಾವಿರ ಕೋಟಿ ರೂಪಾಯಿ ಸಾಲವನ್ನು ಕೊಟ್ಟಿದ್ದಾರೆ. ಪದೇ ಪದೇ ಅದೇ ಕಂಪನಿಗಳಿಗೆ ಸಾಲ ಕೊಟ್ಟಿದ್ದಾರೆ. ಇದನ್ನ ಆರ್ ಬಿ ಐ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಹದಿನೆಂಟು ರಘುರಾಮ್ ರಾಜನ್ನ ಹೊರತುಪಡಿಸಿ ಬೇರೆ ಯಾರು ಅದನ್ನ ಪ್ರಶ್ನೆನೇ ಮಾಡಕ್ ಹೋಗಿಲ್ಲ. ಹಾಗೇನೆ ನಿಮಗೆ ಇನ್ನೊಂದು I L and F S ಅಂತೇಳಿ, infrastructure leasing and financial company ಏನಿದೆ, ಆ I L and F S ಅನ್ನುವಂತಹ ಕಂಪನಿ ಎರಡ್ ಸಾವಿರದ ಮೂರರಲ್ಲೇ ಹುಟ್ಟಿದ್ರು ಕೂಡ ಎರಡ್ ಸಾವಿರದ ಹದಿನಾಲ್ಕರ ನಂತರ ದೊಡ್ಡ ವಹಿವಾಟು ಮಾಡ್ತು. ಸುಮಾರು ಒಂದು ಲಕ್ಷ ಕೋಟಿ ರೂಪಾಯಿಯಷ್ಟು ದೊಡ್ಡ ಹಗರಣ ಅದರಿಂದ ಆಯಿತು. ಒಂದು ಲಕ್ಷ ಕೋಟಿ ರೂಪಾಯಿ, ಒಂದು ಲಕ್ಷ ಕೋಟಿ ರೂಪಾಯಿ ಹಣ ಯಾರನ್ನ ಯಾರು ಹೂಡಿಕೆ ಮಾಡಿದ್ದದರಲ್ಲಿ? ಎಲ್ ಐ ಸಿ, ಬೇರೆ ಬೇರೆ ಭಾರತದ ರಾಷ್ಟ್ರೀಕೃತ ಬ್ಯಾಂಕ್ಗಳದರಲ್ಲಿ ಹಣ ಹೂಡಿಕೆ ಮಾಡಿದ್ರು. ಅದರ ಮುಖ್ಯಸ್ಥ ರವಿ ಪಾರ್ಥಸಾರಥಿ. ಈ ರವಿ ಪಾರ್ಥಸಾರಥಿ ವಿದೇಶಗಳಲ್ಲಿ ಐಷಾರಾಮವಾಗಿ ಇರ್ತದ್ದ ಇರ್ತಿದ್ದಂಥ ಮನುಷ್ಯ. ಎರಡ್ ಸಾವಿರದ ಇಪ್ಪತ್ತರ ತನಕ ಆತನ ಬಂಧನವೂ ಆಗಲ್ಲ. ಅಲ್ಲಿ ಪ್ರತಿ ವರ್ಷ ಆಡಿಟ್ ಮಾಡ್ಬೇಕಾದ್ರೆ I L F S ನಲ್ಲಿ ಪದೇ ಪದೇ ಈ ಪ್ರಮಾಣದಲ್ಲಿ ಸುಳ್ಳು ಖಾತೆಗಳಿದಾವೆ, ಸಾಲ ವಾಪಸ್ ಕೊಡದೇ ಇರೋ ಕಂಪನಿಗಳಿಗೆ ಕರೆದು ಕರೆದು ಸಾಲ ಕೊಡ್ಲಾಗ್ತಾ ಇದೆ, ಅವರು ಡಿಫಾಲ್ಟ್ ಆಗ್ತಾ ಇದ್ದಾರೆ. ಆರ್ ಬಿ ಐ ಇದ್ರ ಬಗ್ಗೆ ಗಮನವನ್ನೇ ಹರಿಸುವುದಿಲ್ಲ, ಸಿ ಬಿ ಐ ಮೌನವಾಗಿರುತ್ತೆ, ಸರ್ಕಾರ ಹಣಕಾಸು ಇಲಾಖೆ ಮೌನವಾಗಿರ್ತದೆ. ಈ ತರ I L F C, P M C, H D I L ಮತ್ತು ಇದರ ಜೊತೆಗೆ ಎಸ್ ಬ್ಯಾಂಕ್ ಅನ್ನುವಂತಹ ಇನ್ನೊಂದು ಹಗರಣ ಕೂಡ ತಮಗೆ ಜ್ಞಾಪಕದಲ್ಲಿರಬೇಕು. ಎರಡ್ ಸಾವಿರದ ಹದಿನೆಂಟರಲ್ಲಿ ರಾಣಾ ಕಪೂರ್ ಅನ್ನುವಂಥವ್ರು ಹುಟ್ಟಾಕಿದಂಥ ಸಂಸ್ಥೆ ಕರೆದು ಕರೆದು ಯೋಗ್ಯತೆ ಇಲ್ದಿರೋರ್ಗೆಲ್ಲರಿಗೂ ಕೂಡ ಇನ್ಫ್ರಾಸ್ಟ್ರಕ್ಚರ್ ಅಂತ ಸಾಲ ಕೊಟ್ಟು ಅದನ್ನ ವಾಪಸ್ ತೀರ್ಸ್ಕೊಳಕ್ಕಾಗ್ದಿರ ದೊಡ್ಡ ಮಟ್ಟದಲ್ಲಿ ಷೇರುದಾರರ ಹಣವನ್ನು ಮತ್ತು ಹೂಡಿಕೆದಾರರ ಹಣವನ್ನು, ಎಲ್ ಐ ಸಿ ನಮ್ಮ ನಿಮ್ಮೆಲ್ಲರ ಹಣಗಳೇ, ಆ ಹಣಗಳನ್ನು ಸರ್ವನಾಶ ಮಾಡಿ ದೊಡ್ಡ ಮಟ್ಟದಲ್ಲಿ ಹಗರಣಕ್ಕೆ ಕಾರಣವಾದವರು ಈ Yes Bank, I L F S, P M C, H D F C, ಈ ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಆರ್ಗನೈಸೇಷನ್. ಯಾವಾಗ ಇದರ ಬಗ್ಗೆ ದೊಡ್ಡ ಇವೆಲ್ಲ ಒಟ್ಟು ಮೊತ್ತ ಪ್ರಾಯಶಃ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರ ತನಕ ಬೇರೆ ಬೇರೆ ರೀತಿಯಲ್ಲಿ ಕಾಂಗ್ರೆಸ್ ಕಾಲದಲ್ಲಿ ಏನು ಹಗರಣ ಆಯಿತು ಅದರ ಎರಡು ಪಟ್ಟು ಇದನ್ನು ನೀವು ನೋಡೋದಾದರೆ. ಇದು ನಡೀತಿರುವಂಥ ಹೊತ್ತಿನಲ್ಲೇ ತಮಗೆ ಇನ್ನೊಂದು ಜ್ಞಾಪಕ ಇರ್ಬೋದು, ರಫೇಲ್ ಹಗರಣ ಅಂತ ಒಂದು ನಡೀತು. ಅದು ನೇರ ನೇರ ನೀವೇ ಭಾಗವಹಿಸಿ ಮಾಡಿದಂಥ ಹಗರಣ. ಅನಿಲ್ ಅಂಬಾನಿ ಅವ್ರಿಗೆ ಯಾವುದೇ ರೀತಿಯಾದಂಥ ಈ ಥರ ಡಿಫೆನ್ಸ್, ರಕ್ಷಣಾ ಇಲಾಖೆಗೆ ಬೇಕಾಗಿರುವಂತಹ ಉಪಕರಣಗಳನ್ನು, ವಿಮಾನಗಳನ್ನು ಉತ್ಪಾದನೆ ಮಾಡುವಂತಹ ಯೋಗ್ಯತೆಯೇ ಇರಲಿಲ್ಲ, ಸಾಮರ್ಥ್ಯವೇ ಇರಲಿಲ್ಲ. ಫ್ರಾನ್ಸ್ಗೆ ಟೂರ್ ಹೋದಾಗ ಅವ್ರನ್ನು ಕರ್ಕೊಂಡೋದ್ರಿ, ಫ್ರಾನ್ಸ್ನ ಡೆಸಾಲ್ಟ್ ಸಂಸ್ಥೆಯ ಜೊತೆ ಇದ್ದಕ್ಕಿದ್ದಾಗ ಇವರೊಂದು ಕಂಪನಿ ಫ್ಲೋಟ್ ಮಾಡಿದ್ರು, ಇಬ್ಬರಿಗೂ ಒಪ್ಪಂದ ಆಯಿತು. ಐವತ್ತೈದರಿಂದ ಅರವತ್ತು ಸಾವಿರ ಕೋಟಿ ರೂಪಾಯಿ ವ್ಯವಹಾರ. ಅದರಲ್ಲಿ ಈ ಹಿಂದೆ ಮಾಡಿದಂಥ ಒಪ್ಪಂದಗಳ ಪ್ರಕಾರ ನಮ್ಗೆ ಎಷ್ಟು ಹೆಲಿಕಾಪ್ಟರ್ಗಳು ಸಿಗಬೇಕಾಗಿತ್ತು ಅಥವಾ ಎಷ್ಟು ಯುದ್ಧ ವಿಮಾನಗಳು ಸಿಗಬೇಕಾಗಿತ್ತು ರಫೇಲ್ದು, ಅದಕ್ಕಿಂತ ಕಡಿಮೆ ಸಂಖ್ಯೆಯ ಯುದ್ಧ ವಿಮಾನಗಳು, ಆದರೆ ಎರಡು ಪಟ್ಟು ಹೆಚ್ಚು ಹಣವನ್ನು ವೆಚ್ಚವನ್ನು ಮಾಡಿ ಖರೀದಿ ಮಾಡುವಂತಹ ಒಂದು ಯೋಜನೆಗೆ ಅದಕ್ಕೆ ಅನಿಲ್ ಅಂಬಾನಿಯ ಪೌರೋಹಿತ್ಯ, ಇದರಲ್ಲಿ ಎಲ್ಲರಿಗೂ ಸಮಾನವಾದಂಥ ಲಾಭ. ಇದನ್ನು ದಾಖಲೆಗಳ ಸಮೇತ ಫ್ರಾನ್ಸಿನ ಪತ್ರಕರ್ತರು, ಭಾರತದಲ್ಲಿದ್ದ ಹಿಂದೂ ಅನ್ನುವ ಪ್ರತಿಷ್ಠಿತ ಸಂಸ್ಥೆಯನ್ನು ಒಳಗೊಂಡಂತೆ ಹಲವಾರು ಪತ್ರಕರ್ತರು ರಾಶಿ ರಾಶಿ ದಾಖಲೆಗಳನ್ನು ಪ್ರಶಾಂತ್ ಭೂಷಣ್ ಅಂತ ವಕೀಲರು ಸುಪ್ರೀಂ ಕೋರ್ಟ್ನ ಮುಂದೆ ಇಟ್ಟರೆ, ಆಗ ರಂಜನ್ ಗೊಗೊಯ್ ಅವರು ಹಾಗೂ ಇವತ್ತಿನ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಿದ್ದ ಚಂದ್ರಚೂಡ್ ಅವರು ಕೂಡ ಇದ್ದರು ಅದರಲ್ಲಿ. ಅದನ್ನು ನೋಡಿಯೂ ಕೂಡ ಈ ರಕ್ಷಣಾ ಇಲಾಖೆಯ ವಿಷಯಗಳಲ್ಲಿ ನಾವು ಪರಿಣಿತರಲ್ಲ, ನಾವು ಅದರಲ್ಲಿ ಮಧ್ಯಪ್ರವೇಶ ಮಾಡಲ್ಲ ಅಂತ ಅದನ್ನು ಸಾರಾಸಗಟು ತಿರಸ್ಕರಿಸ. ಇಷ್ಟು ಮಾತ್ರ ಅಲ್ಲ, ತಮ್ಮ ಕಾಲಘಟ್ಟದಲ್ಲಿ ಪ್ರಾಯಶಃ ಮಧ್ಯಪ್ರದೇಶದಲ್ಲಿ ವ್ಯಾಪಂ ಹಗರಣ ಅಂತ ಒಂದಾಗಿತ್ತು. ಅದರ ಬಗ್ಗೆ ಸಾಕಷ್ಟು ವಿಶೇಷ ಧಾರಾವಾಹಿ ಸಯ ಸರಣಿಗಳೆಲ್ಲ ಬಂದವು. ಸರ್ಕಾರಿ ಉದ್ಯೋಗಗಳಿಗಾಗಿ ನಡೆಯುವಂತಹ ಪ್ರವೇಶ ಪ್ರವೇ ಪರೀಕ್ಷೆಯಲ್ಲಿ ಪ್ರವೇಶ ಪರೀಕ್ಷೆ ನಡೆಸುವುದು ಮತ್ತು ಕೆಲಸವನ್ನು ಕಡಿಸುವುದು ಒಂದು ದೊಡ್ಡ ಮಾಫಿಯಾಗಿ ಏರ್ಪಟ್ಟು ಸಾವಿರಾರು ಕೋಟಿ ರೂಪಾಯಿ ಬಡ ಜನರ, ಮಧ್ಯಮ ವರ್ಗದವರ ಹಣವನ್ನು ಲೂಟಿ ಮಾಡ್ತಿದ್ದಾಗ ಅದು ಬಯಲಿಗೆ ಬರ್ತಿದ್ದಂತೆ ಬಹುಶಃ ವೀಕ್ಷಕರು ಮರೆತಿರ್ಬೋದು, ಸುಮಾರು ಐವತ್ತೆರಡು ಜನ, ಅದರಲ್ಲಿ ಐವತ್ತೆರಡು ಜನ ಹತ್ಯೆಗೀಡಾಗ್ತಾರೆ. ವ್ಯಾಪಂ ಹಗರಣವನ್ನು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಮಧ್ಯಪ್ರದೇಶದಲ್ಲಿದ್ದದ್ದು ಬಿ ಜೆ ಪಿ ಸರ್ಕಾರ ಇಡೀ ಅವಧಿನಲ್ಲಿ ಅನ್ನೋ ನಿಮ್ಮ ಜ್ಞಾಪಕದಲ್ಲಿರಲಿ. ಮತ್ತು ಶಿವರಾಜ್ ಚೌಹಾಣ್ ಅವರ ಮಧ್ಯಪ್ರದೇಶ ಸರ್ಕಾರಕ್ಕೆ ನೇರವಾಗಿ ನರೇಂದ್ರ ಮೋದಿ ಅವರ ಬೆಂಬಲವಿತ್ತು. ಐವತ್ತೆರಡು ಜನರಲ್ಲಿ ದುಡ್ಡು ಕೊಟ್ಟು ಹಣವನ್ನು ಕಳೆದುಕೊಂಡಂಥವ್ರು, ಉದ್ಯೋಗ ಬರದೆ ಅನ್ಯಾಯಕ್ಕೆ ಒಳಗಾದಂಥವ್ರು, ಪತ್ರಕರ್ತರು, ಸಾಕ್ಷಿಗಳು, ಆರ್ ಟಿ ಐ ಕಾರ್ಯಕರ್ತರು ಐವತ್ತೆರಡು ಜನ ಬಲಿಯಾಗ್ತಾರೆ.
ಸದ್ದಿಲ್ಲದಂತೆ ಮರೆಯಾಗಿ ಹೋಗ್ತದದು. ಇದು ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಹತ್ತೊಂಬತ್ತರ ತನಕ ಇದಕ್ಕೆ ಇನ್ನೂ ಹಲವಾರಿದೆ. ಬೇರೆ ಬೇರೆ ರಾಜ್ಯಗಳ ಮಟ್ಟದಲ್ಲಿ ನೂರು ಕೋಟಿ ರೂಪಾಯಿ ವ್ಯವಹಾರ, ನೂರು ಕೋಟಿ ರೂಪಾಯಿ ವ್ಯವಹಾರ, ಐನೂರು ಕೋಟಿ ರೂಪಾಯಿ ವ್ಯವಹಾರ, ರಮಣ್ ಸಿಂಗ್ ಅವರು ನಡೆಸಿದಂಥ ಮೂವತ್ತು ಸಾವಿರ ಕೋಟಿ ರೂಪಾಯಿಯಷ್ಟು ಅಕ್ಕಿಯ ವ್ಯವಹಾರ, ಈ ಥರದ ನೂರಾರಿವೆ. ಕಾಂಗ್ರೆಸ್ ಸರ್ಕಾರ ಕಾಲದಲ್ಲೂ ಅವ್ಯವಹಾರಗಳಿದಾವೆ. ಆದ್ರೆ ಅವ್ರಿಗಿಂತ ನಾವು ಉತ್ತಮರು ಅಂತ ಬಂದಂತ ತಮ್ಮನ್ನ ಇವತ್ತು ಕೇಳಬೇಕಲ್ವಾ? ತಾವು ನಾವು ಪರಿಶುದ್ಧರು ಅಂತ ಹೇಳ್ತಾ ಇದ್ದೀರಿ. ಆ ಥರ ಯಾರ್ಯಾರು ಹಗರಣಗಳು ಮಾಡಿದ್ರು ಪ್ರಾರಂಭದಲ್ಲೇ ಹೇಳ್ದಂಗೆ ಅಂತ ವಿರೋಧ ಪಕ್ಷದ ನಾಯಕರೆಲ್ಲ ತಮ್ಮ ಪಕ್ಷ ಸೇರ್ಕೊಂಡು, ಅಶೋಕ್ ಚವಾನ್ ಆಗಿರ್ಬೋದು, ರಾತ್ವಾ ಅಂತ ಇವತ್ತೇನು ಗುಜರಾತಲ್ಲಿ ಕಾಂಗ್ರೆಸ್ನ ನಾಯಕರು ನಿಮ್ಮನ್ನು ಸೇರ್ಕೊಂಡ್ರು ಅವ್ರು ಇರ್ಬೋದು. ಇವತ್ತಿನ ನಿಮ್ಮ ಅಸ್ಸಾಮಿನ ಮುಖ್ಯಮಂತ್ರಿ ಹಿಮಂತ್ ಬಿಸ್ವಾ ಶರ್ಮಾ ಬಗ್ಗೆ ನೀವು ಮಾಡದಂಥ ಆರೋಪಗಳೇನು? ಅಮಿತ್ ಶಾ ಅವರು ಅವರು ಕಾಂಗ್ರೆಸ್ಸಿನಲ್ಲಿದ್ದಾಗ ಹಿಮಂತ್ ಬಿಸ್ವಾ ಶರ್ಮಾ ಅವರು ಭಾರತದಲ್ಲೇ ಅತಿ ದೊಡ್ಡ ಭ್ರಷ್ಟ ಅಂದ್ರೆ ಹಿಮಂತ್ ಬಿಸ್ವಾ ಶರ್ಮಾ, ನಾವು ಬಿಜೆಪಿನವ್ರು ಅಧಿಕಾರಕ್ಕೆ ಬಂದ್ರೆ ಹಿಮಂತ್ ಬಿಸ್ವಾ ಶರ್ಮಾನ ಜೈಲಿಗೆ ಕಳಿಸ್ತೀವಿ ಅಂತಂದ್ರು ಅಂದ್ರಿ, ನೀವು ಅವರನ್ನೇ ಮುಖ್ಯಮಂತ್ರಿಯಾಗಿ ಮಾಡಿದ್ರಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ. ಅದೇ ರೀತಿ ಅಜಿತ್ ಪವಾರ್, ಅಜಿತ್ ಪವಾರ್ ಬಗ್ಗೆ ತಾವು ಮಾಡಿದಂಥ ಆರೋಪಗಳೇನು? ಬ್ರ ಎಷ್ಟು ಯೋಜನೆಗಳಲ್ಲಿ ಅವರು ಭ್ರಷ್ಟಾಚಾರದ ಪಟ್ಟಿಗಳನ್ನ ಹೇಳಿದ್ರಿ, ಅವರನ್ನೇ ಸೇರಿಸ್ಕೊಂಡ್ರಿ. ಇವೆಲ್ಲವೂ ಒಂದು ತೂಕ. ಆದರೆ ಎರಡ್ ಸಾವಿರದ ಹತ್ತೊಂಬತ್ತರ ನಂತರ ಹೆಚ್ಚಿನ ಬಲದೊಂದಿಗೆ ಅಧಿಕಾರಕ್ಕೆ ಬಂದ ಮೇಲೆ ಒಂದು ನೇರ ನೇರ ಈ ದೇಶದಲ್ಲಿರುವಂತಹ ಎಲ್ಲ ಹಕ್ಕುಗಳ ಮೇಲೆ ದಾಳಿ ಮಾಡೋದು ಮಾತ್ರ ಅಲ್ಲದಿರ ಯಾವ ಪ್ರಮಾಣದಲ್ಲಿ ಭ್ರಷ್ಟಾಚಾರವನ್ನೇ ಶಾಸನಬದ್ಧಗೊಳಿಸ್ಬಿಟ್ರಿ. ಅದರ ನೇರ ಫಲಾನುಭವಿ ತಮ್ಮ ಆಪ್ತ ಮಿತ್ರರಾದಂಥ ಅದಾನಿಯವರು. ಇನ್ಫ್ಯಾಕ್ಟ್ ಷೇರು ವ್ಯವಹಾರಗಳಲ್ಲಿ ಹಿಂಡನ್ಬರ್ಗ್ ಅವರು ಏನು ಬಯಲುಗೊಳಿಸಿದ್ರು, ಅದಕ್ಕೆ ಮುಂಚೆಯಿಂದಲೂ ಕೂಡ ಎರಡು ಸಾವಿರದ ಹತ್ತೊಂಬತ್ತರಿಂದಲೂ ಕೂಡ ಈ ದೇಶದ ಹಣಕಾಸು ಪತ್ರಕರ್ತರು, ಇನ್ಫ್ಯಾಕ್ಟ್ ಕಳೆದ ಸಂಚಿಕೆಯಲ್ಲೂ ನಾವು ಚರ್ಚೆ ಮಾಡ್ದಂಗೆ ಪನಾಮಾ ಪೇಪರ್ಸಲ್ಲಿ, ಪಂಡೋರಾ ಪೇಪರ್ಸಲ್ಲಿ, ಪ್ಯಾರಡೈಸ್ ಪೇಪರ್ಸ್ಗಳಲ್ಲಿ ಅಂತಾರಾಷ್ಟ್ರೀಯ ಹಣಕಾಸು ತನಿಖಾ ಪತ್ರಿಕೋದ್ಯಮದ ಭಾಗವಾಗಿ ಹೆಂಗೆ ಇನ್ವಾಯ್ಸಿಂಗು ಔಟ್ವಾಯ್ಸಿಂಗ್ನಲ್ಲಿ ಹೇರಾಫೇರಿಗಳನ್ನು ಮಾಡಿ ತೆರಿಗೆಗಳ್ಳತನ ಮಾಡೋದ್ರ ಮಾತ್ರ ಅಲ್ದಿರ ಶೆಲ್ ಕಂಪನಿಗಳನ್ನು ಸೃಷ್ಟಿ ಮಾಡಿ ಕಪ್ಪು ಹಣವನ್ನು ಬಿಳಿ ಮಾಡಿಕೊಂಡು ಏನೊಂದು ಮನಿ ಲಾಂಡ್ರಿಂಗ್ ಅಂತಾರೆ, ಆ ಮನಿ ಲಾಂಡ್ರಿಂಗ್ ಅವ್ಯವಹಾರವನ್ನು ಮಾಡ್ತಿದ್ದಾರೆ ಅನ್ನೋದನ್ನ ಸಾಬೀತುಪಡಿಸಿದ್ರು. ಇ ಡಿ ಎನ್ನುವ ಸಂಸ್ಥೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅನ್ನುವ ಸಂಸ್ಥೆ ಇರುವುದೇ Prevention of Money Laundering Act ಏನಿದೆ ಅದರ ಒತ್ತಿನಲ್ಲಿ ಇಂಥವ್ರ ಮೇಲೆ ದಾಳಿ ಮಾಡೋದಕ್ಕೆ. ನೀವು ಐವತ್ತು ರೂಪಾಯಿ ನೂರು ರೂಪಾಯಿ ದುಡ್ಡು ವಿಷಯದ ಬಗ್ಗೆ ತನಿಖೆ ಮಾಡೋದಕ್ಕೆ ಇಡಿ ದಾಳಿ ಮಾಡ್ತೀರಿ. ಕೋಟ್ಯಾಂತರ ರೂಪಾಯಿ ಈ ದೇಶಕ್ಕೆ ವಂಚನೆ ಮಾಡಿದಂಥ ಅಂಬಾನಿಗೆ ಒಂದು ನೋಟಿಸು ಕೊಟ್ಟಿಲ್ಲ. ಅವೆಲ್ಲ ಮತ್ತೊಂದು ಕಡೆ ಆಗಲಿ, ಷೇರು ವ್ಯವಹಾರಗಳಲ್ಲಿ ಅಂತಿಮ ಫಲಾನುಭವಿ ಯಾರು ಅನ್ನೋದನ್ನ ಷೇರು ಮಾರುಕಟ್ಟೆಗೆ ತಿಳಿಸಬೇಕು ಅಂತ ಇದ್ದಂಥ ಕಾನೂನನ್ನೇ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ತಿದ್ದುಪಡಿ ಮಾಡಿ ಈ ಮನಿ ಲಾಂಡ್ರಿಂಗ್ ಮಾಡುವುದಕ್ಕೆ ಆದಾನಿಗೆ ಪೂರಕವಾಗುವಂತಹ ರೀತಿಯಲ್ಲಿ ಕಾನೂನನ್ನೇ ತಿದ್ದುಪಡಿ ಮಾಡಿದ್ದು ತಮ್ಮ ಸರ್ಕಾರ. ಅದರ ಭಾಗವಾಗಿಯೇ ಎರಡ್ ಸಾವಿರದ ಇಪ್ಪತ್ತರಿಂದ ವಿವಿಧ ಬಗೆಯ ಶೆಲ್ ಕಂಪನಿಗಳು ಕೃತಕವಾಗಿ ಆದಾನಿಯ ಶೇರ್ಗಳಲ್ಲಿ ಹಣ ಹೂಡಿಕೆ ಮಾಡ್ತಾ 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 ಬಂದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅರವತ್ತನೇ ಸ್ಥಾನದಲ್ಲಿದ್ದಂಥ ಅದಾನಿಯವರು ಇವತ್ತು ಜಗತ್ತಿನಲ್ಲೇ ಎರಡನೇ ಸ್ಥಾನ, ಏಷ್ಯಾದಲ್ಲೇ ಮೊದಲನೇ ಸ್ಥಾನ, ಭಾರತದಲ್ಲಿ ಮೊದಲನೇ ಸ್ಥಾನಕ್ಕೆ ಬಂದು ಇವತ್ತು ಕೇವಲ ಆರು ಲಕ್ಷ ಕೋಟಿ ರೂಪಾಯಿ ಆಸ್ತಿಪಾಸ್ತಿ ಇದ್ದವರು ಇವತ್ತು ಇಪ್ಪತ್ತು ಲಕ್ಷ ಕೋಟಿ ಸಂಪತ್ತನ್ನು ಗಳಿಸ್ಕೊಳ್ಳೋದಕ್ಕೆ ಸಾಧ್ಯವಾದದ್ದು ಈ ರೀತಿ ಶೆಲ್ ಕಂಪನಿಗಳ ಭ್ರಷ್ಟಾಚಾರದ ಅವ್ಯವಹಾರಗಳಿಗೆ. ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಮುಂಚೆ ಇದು ಭ್ರಷ್ಟಾಚಾರ ಅನ್ನಿಸ್ಕೊತಿತ್ತು. ಆದರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ತಾವು ಹೆಚ್ಚಿನ ಅಧಿಕಾರದೊಂದಿಗೆ ಅಧಿಕಾರಕ್ಕೆ ಬಂದ ಮೇಲೆ ಈಗ ಅದು ಭ್ರಷ್ಟಾಚಾರವೇ ಅಲ್ಲ, ಯಾಕಂದ್ರೆ ಶಾಸನಬದ್ಧ ಆಗೋಯ್ತು. ಕೊನೆಗೆ ಸುಪ್ರೀಂ ಕೋರ್ಟ್ ಸಮಿತಿ ಮಾಡಿದ್ರು ಕೂಡ ಎಸ್ ಬಿ ಐ ಏನ್ ಹೇಳುತ್ತೆ, ನಾವು ಕಾನೂನು ತಿದ್ದುಪಡಿ ಮಾಡಿದೀವಿ, ಆದ್ರಿಂದ ತಿದ್ದುಪಡಿಯಾದ ಕಾನೂನಿನ ಪ್ರಕಾರ ಅದಾನಿ ಮಾಡಿದ್ದ ಅಪರಾಧವೇ ಅಲ್ಲ. ಅಂದ್ರೆ ಭ್ರಷ್ಟಾಚಾರವನ್ನ ನಿಗ್ರಹಿಸುವುದಿರಲಿ, ಭ್ರಷ್ಟಾಚಾರವನ್ನ ಶಾಸನಬದ್ಧಗೊಳಿಸಿದ್ದು ತಮ್ಮ ಸರ್ಕಾರದ ಹೆಗ್ಗಳಿಕೆ ಅಲ್ವೇ? ಭ್ರಷ್ಟಾಚಾರಿಗಳೆಲ್ಲವನ್ನೂ ಕೂಡ ಇವತ್ತು ಅತಿ ಹೆಚ್ಚು ಭ್ರಷ್ಟಾಚಾರಿಗಳು ಯಾವುದಾದ್ರೂ ಪಕ್ಷದಲ್ಲಿ, ಬೇರೆ ಪಕ್ಷದಲ್ಲಿದ್ದಾರೆ, ಕಾಂಗ್ರೆಸ್ನಲ್ಲೂ ಇದ್ದಾರೆ, ಟಿ ಎಂ ಸಿನಲ್ಲೂ ಇದ್ದಾರೆ, ಎಲ್ಲ ವಿರೋಧ ಪಕ್ಷದಲ್ಲೂ ಭ್ರಷ್ಟಾಚಾರಿಗಳಿದ್ದಾರೆ. ಆದರೆ ದೊಡ್ಡ ದೊಡ್ಡ ಪ್ರಮಾಣದ ಹಗರಣಗಳನ್ನು ಮಾಡಿದಂಥ ಅತಿ ಹೆಚ್ಚು ಭ್ರಷ್ಟಾಚಾರಿಗಳು ಯಾವುದಾದ್ರೂ ಒಂದು ಪಕ್ಷದಲ್ಲಿದ್ದಾರೆ ಅಂತಂದ್ರೆ ಅದು ಬಿಜೆಪಿ ಪಕ್ಷವಾಗಿದೆ. ಹಾಗಿದ್ದ ಮೇಲೆ ಭ್ರಷ್ಟಾಚಾರವನ್ನು ನಿಗ್ರಹಿಸ್ತೀವಿ ಅಂತೇಳಿ ಅಧಿಕಾರಕ್ಕೆ ಬಂದಂಥ ತಾವು ಭ್ರಷ್ಟಾಚಾರಿಗಳಿಗೆ ಪೋಷಣೆಯನ್ನ, ಭ್ರಷ್ಟಾಚಾರವನ್ನ ಶಾಸನಬದ್ಧಗೊಳಿಸಿ ಭಾರತದ ಆರ್ಥಿಕತೆಯನ್ನ ದಿಕ್ಕಾಪಾಲು ಮಾಡಿರುವಂಥದ್ದು ತಾವಲ್ವೇ Prime Minister? Nation wants to know. ಉತ್ತರಿಸಿ.